ಅಲ್ಲಿ ಏನು ಸೆಟ್ಟಿಂಗ್ ನಡೀತಾ ಇತ್ತು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ಅಂತ ನಮ್ಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಯಾರಿವ್ರು ಯಾರಿವ್ರು ನೋಡಿದಿರಾ? ಪ್ರಸಾದಕ್ಕ ನೋಡಿದಿರಾ? ಹ ಪಂಗನಾಮ. ಇದರಲ್ಲಿ ಅವನು ಹೇಳ್ತಾ ಇರೋದಿದೆ, ಆ ಭಾಸ್ಕರ್ ಧರ್ಮಸ್ಥಳ ಅನ್ನೋರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ವಿಚಾರಣೆ ಮುಗಿದ ನಂತರ ಪ್ರತಿಭಟನೆ ಬೇಕಾದ್ರೆ ನೀವು ಇದನ್ನು ಮಾಡಿ, ಅಲ್ಲಿವರೆಗೆ ಎಲ್ಲರೂ ವಾಪಸ್ ಹೋಗ್ಬೇಕು ಅಂತ ದಣಿಗಳು ಹೇಳಿದ್ದಾರೆ ಅಂತ ಹೇಳಿ ಅವನು ಹೇಳ್ತಾ ಇದ್ದಾನೆ. ನಾನು ಹೇಳ್ತಾ ಇರೋದಲ್ಲ, ಅಥವಾ ಏನೋ ಕಲ್ಪನೆ ಮಾಡಿ ನಾನು ಹೇಳ್ತಾ ಇಲ್ಲ, ಅವನು ಹೇಳ್ತಾ ಇದ್ದಾನೆ, ಅವನು ಹೇಳ್ತಾ ಇದ್ದಾನೆ, ದಣಿಗಳು ಹೇಳ್ತಾ ಇದ್ದಾರೆ ನೋಡಿ. ಸ್ಟಾಪ್. ಅದರಲ್ಲಿ ಅವನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಯಾರು ಪ್ರತಿಭಟನೆ ಮಾಡಬಾರ್ದು, ವಿಚಾರಣೆ ಮುಗಿದ ನಂತರ. ಅಂದ್ರೆ ವಿಚಾರಣೆ ಯಾವಾಗ ಮುಗೀತು? ಯಾವಾಗ ಮುಗೀತು ವಿಚಾರಣೆ? ಹನ್ನೊಂದು ವರ್ಷ ಆದ್ಮೇಲೆ. ಆ ಹನ್ನೊಂದು ವರ್ಷ ಆದ್ಮೇಲೆ ಮುಗೀತು. ಅಂದ್ರೆ ಹನ್ನೊಂದು ವರ್ಷ ಆದ್ಮೇಲೆ ನೀವು ಪ್ರತಿಭಟನೆ ಮಾಡ್ರಿ ಅಂತಂಗಾರ ಅದರ ಅರ್ಥ. ಇನ್ನೊಬ್ಬನು ಕೇಳ್ತಾ ಇದ್ದಾನೆ, ರಿವರ್ಸ್ ತಗೊಳ್ಳಿ, ಇನ್ನೊಂದ್ಸರಿ ರಿವರ್ಸ್ ತಗೊಳ್ಳಿ. ಇನ್ನೊಬ್ಬನು ಒಬ್ಬ ರೈತ ಹೇಳ್ತಾ ಇದ್ದಾನೆ, ನಾನು ಹೇಳೋದಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೇಳ್ದಲ್ಲ, ಅಲ್ಲಿ ರೈತ ಇದ್ದಾನೆ, ಅಲ್ಲಿ ಮುಂದ್ಗಡೆ ಈಗ ಬರ್ತಾ ಇದ್ದಾನಲ್ಲ. ಆ ಏನ್ ಹೇಳ್ತಾನೆ, ದಣಿಗಳ ಮಗಳಿಗೆ ಹಿಂಗೇನಾಗಿತ್ತಂತ ಹೇಳಿದ್ರೆ ಈ ಮಾತು ಹೇಳ್ತಾ ಇದ್ಯಾ ಅಂತ ಕೇಳ್ತಾ ಇದ್ದೆ ನಾನು. ನಾನು ಕೇಳ್ತಾ ಇಲ್ಲ, ವೇದಿಕೆ ಮೇಲಿದ್ದವ್ರು ಯಾರು ಕೇಳಿಲ್ಲ. ಹನ್ನೊಂದು ವರ್ಷದ ಹಿಂದೆ ಹೋರಾಟ ಮುಗಿಲಿದ್ದಾಗ ಒಬ್ಬ ರೈತ ಕೇಳ್ತಾನೆ, ಇದೇ ರೀತಿ ಅತ್ಯಾಚಾರ ದಣಿಗಳ ಮಗಳ ಮೇಲೆ ಆಗಿದ್ರೆ ಇದೇ ಮಾತು ಹೇಳ್ತಾ ಇದ್ರ ದಣಿಗಳು ಅನ್ನೋ ಮಾತನ್ನ ಕೇಳ್ತಾನೆ. ನಾನು.
ಆ, ಅಲ್ಲಿವರೆಗೆ ನಾವು ಅಂದರೆ ಬೇರೆ ಆ್ಯಂಗಲಿಂದ ಕೂಡ ನೋಡ್ತಾ ಇದ್ದೀವಿ. ನಮ್ಮದು ಎರಡು ತಂಡ ಆಗಲೇ ಅಲ್ಲಿ ತನಿಖೆ ಮಾಡಿ ಬೇರೆ ಕೆಲವು ಜನ ಬೇರೆ ಯಾರು ಆ ಕಡೆ ಇರ್ತಾರೆ ಮತ್ತು ಸಂಕ್ಷಿಪ್ತ ಆರೋಪಿಗಳು ಇರ್ತಾರೆ, ಅವರಿಗೆ ನಾವು ಆಗಲೇ ಅಂದರೆ ಇಂಟರೋಗೇಷನ್ ಎಲ್ಲ ಮಾಡ್ತಾ ಇದ್ದೀವಿ. ಸಂಕ್ಷಿಪ್ತ ಆರೋಪಿಗಳು ಇರ್ತಾರೆ, ಅವರಿಗೆ ನಾವು ಆಗಲೇ ಅಂದರೆ ಇಂಟರೋಗೇಷನ್ ಎಲ್ಲ ಮಾಡ್ತಾ ಇದ್ದೀವಿ. ಸಂಕ್ಷಿಪ್ತ ಆರೋಪಿಗಳು ಇರ್ತಾರೆ, ಅವರಿಗೆ ನಾವು ಆಗಲೇ ಅಂದರೆ ಇಂಟರೋಗೇಷನ್ ಎಲ್ಲ ಮಾಡ್ತಾ ಇದ್ದೀವಿ.
ಇಲ್ಲಿ ಹೇಳ್ತಾರೆ ಅವ್ರು, ನೀವು ಕೇಳಿದ್ರಿ, ಇನ್ನು ಬೇರೆ ಇನ್ನೊಂದು ಆ್ಯಂಗಲ್ ಇಂದ ನೋಡ್ತಾ ಇದ್ದೀವಿ, ಇನ್ನು ಬೇರೆ ಸಂಶಯಾಸ್ಪದ ಆರೋಪಿಗಳಿರ್ತಾರೆ, ಅವ್ರ ಬಗ್ಗೆ ನಾವು ಇಂಟರಾಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅವ್ರನ್ನ ಇಂಟರಾಗೇಷನ್ ಮಾಡ್ಬೇಕಾದ್ರೆ ಮಾಡೋದಾದ್ರೆ ಅವ್ರ ಹೆಸರನ್ನ ನೀವು ಯಾಕೆ ಎಫ್ ಐ ಆರ್ ನಲ್ಲಿ ತೋರಿಸ್ಲಿಲ್ಲ? ಇದು ನಮ್ಮ ಪ್ರಶ್ನೆ. ಮೊದ್ಲು ಹೇಳಿದ್ರಿ ಸಂತೋಷ್ ರಾವ್ನ ಬಗ್ಗೆ, ಅವನ ಬಗ್ಗೆನೂ ಕೂಡ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇಲ್ಲ ಅಂತ ಹೇಳಿದ್ರಿ. ಆದ್ರೆ ಅವನನ್ನ ಎಫ್ ಐ ಆರ್ ನಲ್ಲಿ ಸೇರ್ಸ್ಕೊಂಡ್ ಬಿಡ್ತೀರಾ, ಆರೋಪಿ ಮಾಡಿಬಿಡ್ತೀರಾ. ಆದ್ರೆ ಮತ್ತೆ ಎರಡನೇ ಪಾರ್ಟ್ ಹೇಳ್ತೀರಾ, ಇನ್ನೊಂದು ಆಂಗಲ್ ಅಲ್ಲಿ ನೋಡ್ತಾ ಇದ್ದೀವಿ, ಇನ್ನಿತರ ಆರೋಪಿಗಳಿದ್ದಾರೆ, ಅವ್ರನ್ನ ನಾವು ಇಂಟ್ರಾಗೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಮತ್ತೆ ಅವ್ರನ್ನ ಯಾಕೆ ನೀವು ಎಫ್ ಐ ಆರ್ ನಲ್ಲಿ ಸೇರಿಸ್ಕೊಳ್ಳಿಲ್ಲ, ಅವ್ರನ್ನ ಯಾಕೆ ನೀವು ಚಾರ್ಜ್ ಶೀಟ್ ನಲ್ಲಿ ಸೇರಿಸಿ ತನಿಖೆ ಮಾಡಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ನಿಮ್ಮ ಮುಂದೆ ಕ್ಲಿಯರ್ ಇದೆ ಇದು. ಸ್ವತಃ ಎಸ್ ಪಿ ಸಾಹೇಬ್ರು ಹೇಳಿದ್ದಿದು, ಹೋರಾಟಗಾರರು ಹೇಳಿದ್ದಲ್ಲ, ಸ್ವತಃ ಎಸ್ ಪಿ ಸಾಹೇಬ್ರು ಒಪ್ಕೊಳ್ತಾರೆ, ಇನ್ನಿತರ ಆರೋಪಿಗಳನ್ನ ನಾವು ಇಂಟ್ರಾಗೇಷನ್ ಮಾಡ್ತಾ ಇದೀವಿ ಅಂತ ಹೇಳಿ. ಮತ್ತೆ ಯಾಕಪ್ಪ ಸೇರಿಸ್ಕೊಳ್ಳಿಲ್ಲ ಅವ್ರನ್ನ? ಯಾರು ಒತ್ತಡ ಇತ್ತು ನಿಮಗೆ? ನೆಕ್ಸ್ಟ್
ನಾವು ಕಡೆ ಕೂಡ ಅಲ್ಲಿ ಹೋದಾಗ ಅಂದರೆ ಬಾಡಿ ಪರಿಸ್ಥಿತಿ ನೋಡಿ ಸ್ವಲ್ಪ ಗೊತ್ತಾಗ್ತದೆ ಅದಕ್ಕೆ ಏನಾದರೂ ಸೆಕ್ಷುವಲ್ ಅಸಾಲ್ಟ್ ಆಗಿದೆ. ಮತ್ತು ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಇವತ್ತು ಬೆಳಿಗ್ಗೆ ನಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಫೈನಲ್ ಸಿಕ್ಕಿದೆ. ಅದರಲ್ಲಿ ಅಂದರೆ ರೇಪ್ ಆದ ಬಗ್ಗೆ ಹೇಳ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಇವತ್ತು ಬೆಳಿಗ್ಗೆ ನಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಫೈನಲ್ ಸಿಕ್ಕಿದೆ. ಅದರಲ್ಲಿ ಅಂದರೆ ರೇಪ್ ಆದ ಬಗ್ಗೆ ಹೇಳ್ತಾರೆ.
ಇದರಲ್ಲಿ ಅವ್ರು ಹೇಳ್ತಾರೆ ಸ್ಪಷ್ಟವಾಗಿ, ನನಗೆ ಬೆಳಿಗ್ಗೆನೆ ಪೋಸ್ಟ್ ಮಾರ್ಟಮ್ ಸಿಕ್ಕಿದೆ, ರೇಪ್ ಆಗಿದ್ದೆ ಅಂತ ಸ್ವತಃ ಎಸ್ ಪಿ ಸಾಹೇಬ್ರು ಹೇಳ್ತಾರೆ. ಆದ್ರೆ ಈ ಸಿ ಐ ಡಿ ದರಿದ್ರ ಮುನಿಯವರು ಆ ಪವರ್ ಟಿವಿಯಲ್ಲಿ ಬಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಅದನ್ನು ಕೇಳಿ.
ಇಲ್ಲಿ ಬೆಳ್ತಂಗಡಿ ಐ ಬಿನಲ್ಲಿ ಅವ್ರ ತಾಯಿ ಮತ್ತು ಅವ್ರ ತಂದೆ ಚಂದ್ರಪ್ಪಗೌಡ ಮತ್ತು ದಟ್ ಇವರು ವಿಠಲಗೌಡ, ಅವ್ರ ಮೂರು ಜನ ಕರೆಸ್ದೆ. ಅವ್ರ ತಾಯಿಗೆ ಹೇಳ್ದೆ, ಸೂಕ್ಷ್ಮ ರೀತಿಯಲ್ಲಿ ಹೇಳ್ದೆ, ನಿಮ್ಮ ಮಗಳು ಸತ್ತೋಗಿದ್ದಾಳೆ ನಿಜ, ಕೊಲೆ ಆಗಿದೆ ನಿಜ, ಆದರೆ ಪವಿತ್ರವಾಗಿ ಸತ್ತೋಗಿದ್ದಾಳೆ, ಚಿಂತೆ ಪಡಬೇಡಿ. ಪವಿತ್ರವಾಗಿ ಯಾವ ಎಲ್ಲರೂ ಎಲ್ಲರೂ ಒಂದೇ ಸಾಯೋದೆ, ಆದರೆ ಸತ್ತಿದ್ದಾಳೆ, ಪವಿತ್ರವಾಗಿ ಸತ್ತಿದ್ದಾಳೆ. ಇದು ಅಚಾತುರ್ಯ ಮತ್ತು ದೇಹವನ್ನು ಕೆಡಿಸ್ಕೊಂಡು ಸತ್ತಿಲ್ಲ. ಆದ್ದರಿಂದ ನೀವು ಆ ವಿಚಾರವಾಗಿ ಅಷ್ಟರ ಮಟ್ಟಿಗೆ ಸಂತೋಷ ಪಡಿ, ನ್ಯಾಯಬದ್ಧವಾಗಿ ಕ್ಲಿಯರ್ ಕಟ್ಟಾಗಿ ಇನ್ವೆಸ್ಟಿಗೇಷನ್ ನಾವು ಮಾಡಿದ್ದೇವೆ ಅಂತ ಹೇಳಿದ್ವಿ.
ಇವರು.
ಎರಡು ದಿವಸದ ಸಿ ಸಿ ಟಿ ವಿ ಫುಟೇಜ್ನು ಅಲ್ಲಿ ತೊಗೊಂಡಿದ್ದೀವಿ, ಒಂದು ಟೆಂಪಲ್ ಮೇನ್ ಗೇಟಿಗೆ ಮತ್ತು ಸ್ನಾನ ಘಾಟಲ್ಲಿ ಅದು ನಾವು ತೊಗೊಂಡಿದ್ದೀವಿ. ಅದಕ್ಕೆ ನಾವು ಒಂದು ಟೀಮ್ ಅದೇ ಕಾಯಮಾಗಿ ಅದನ್ನು ನೋಡ್ತಾ ಇದ್ದೀವಿ. ಮತ್ತು ಎರಡು ದಿವಸದ ಸಿ ಸಿ ಟಿ ವಿ ಫುಟೇಜ್ನು ಅಲ್ಲಿ ತೊಗೊಂಡಿದ್ದೀವಿ, ಒಂದು ಟೆಂಪಲ್ ಮೇನ್ ಗೇಟಿಗೆ ಮತ್ತು ಸ್ನಾನ ಘಾಟಲ್ಲಿ. ಅದು ನಾವು ತೊಗೊಂಡಿದ್ದೀವಿ. ಅದಕ್ಕೆ ನಾವು ಒಂದು ಟೀಮ್ ಅದೇ ಕಾಯಮಾಗಿ ಅದನ್ನು ನೋಡ್ತಾ ಇದ್ದೀವಿ. ಮತ್ತು ಎರಡು ದಿವಸದ ಸಿ ಸಿ ಟಿ ವಿ ಫುಟೇಜ್ನು ಅಲ್ಲಿ ತೊಗೊಂಡಿದ್ದೀವಿ, ಒಂದು ಟೆಂಪಲ್ ಮೇನ್ ಗೇಟಿಗೆ ಮತ್ತು ಸ್ನಾನ ಘಾಟಲ್ಲಿ. ಅದು ನಾವು ತೊಗೊಂಡಿದ್ದೀವಿ. ಅದಕ್ಕೆ ನಾವು ಒಂದು ಟೀಮ್ ಅದೇ ಕಾಯಮಾಗಿ ಅದನ್ನು ನೋಡ್ತಾ ಇದ್ದೀವಿ.
ಎಸ್ ಪಿ ಸಾಹೇಬರು ಹೇಳ್ತಾ ಇದ್ದಾರೆ, ಅಲ್ಲಿ ನಾವು C C T V footage ಇತ್ತು, C C T V footage ಅನ್ನ ನಾವು ಅನಲೈಸಿಸ್ ಮಾಡ್ತಾ ಇದೀವಿ ಅಂತ ಸ್ವತಃ ಎಸ್ ಪಿ ಸಾಹೇಬರು ಹೇಳ್ತಾರೆ. ಆದ್ರೆ ಪವರ್ ಟಿವಿಯಲ್ಲಿ ಬಂದಂತಹ ಪಿ ಎಸ್ ಐ ಯೋಗೇಶ್ ಏನ್ ಹೇಳ್ತಾರೆ ಕೇಳಿ.
ಆದ್ರೆ ಸಿ ಸಿ ಟಿವಿ ಫುಟೇಜ್ನ ತನಿಖಾಧಿಕಾರಿಗಳು ಬೇಕಂತ ಕೊಡ್ಲಿಲ್ಲ ಕೋರ್ಟ್ಗೆ ಅಂತಾರೆ.
ಹಾಂ ಸರ್.
ಏನಂತೀರಿ ಅದ್ರ ಬಗ್ಗೆ ತಾವು?
ಸರ್, ಅಲ್ಲಿ ಸಿ ಸಿ ಟಿವಿ ಇರಲೇ ಇಲ್ಲ ಸರ್. ಅಲ್ಲಿ
ಇರ್ಲೇ ಇಲ್ಲ.
ಈ ಸಿ ಸಿ ಟಿವಿ ಅಂತ ಹೇಳುವಂಥದ್ದನ್ನ ಇನ್ಸ್ಟಾಲ್ ಮಾಡಿದ್ದು ಆ ಯಾವ ಈ ಕೃತ್ಯ ನಡೆದ ನಂತರ ನೀವು ಸಿ ಸಿ ಟಿವಿ ಇನ್ಸ್ಟಾಲ್ ಮಾಡಿ ಅಂತ ನಾವು ಅವರಿಗೆ ನೋಟಿಸ್ ಕೊಟ್ಟ ನಂತರ ಅವರು ಸಿ ಸಿ ಟಿವಿ ಹಾಕ್ಸಿದ್ದೇ ವಿನಃ ಅಲ್ಲಿವರೆಗೆ ಅಲ್ಲಿ ಯಾವುದೇ ಸಿ ಸಿ ಟಿವಿ ಅಂತ ಹೇಳೋದೇ ಇರಲಿಲ್ಲ.
ಹ್ಮ್ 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 ಆ ಆ ಸಂದ ಆ ಆ.
ಅದ್ರ ಮೇಲೆ C C T V footage collect ಮಾಡುವಂತ ಕ್ವಶನ್.
ಸಿ ಸಿ ಟಿವಿ ಇತ್ತ? ಸಿ ಸಿ ಟಿವಿ ಯಾವುದೋ ಒಂದು ಕಡೆ ಇತ್ತು, ಅದು ಕಲೆ ಹಾಕಿಲ್ಲ.
ಸಿ ಸಿ ಟಿ ವಿ ಈವನ್ ಅಲ್ಲ, ಸಿ ಸಿ ಟಿ ವಿ ಬಗ್ಗೆ ಹೇಳ್ಬೇಕಂದ್ರೆ ಒಂದು ವೇಳೆ ಸಿ ಸಿ ಟಿ ವಿ ಇದ್ರೂ ಆ ಸೀನ್ ಆಫ್ ಅಕರೆನ್ಸ್ ಅಲ್ಲಿ ನೋಡಿ ಸೂರ್ಯನ ಬೆಳಕೇ ಮಬ್ಬಾಗಿ ಕಾಣುತ್ತೆ. ಅಲ್ಲಿ ಸಿ ಸಿ ಟಿ ವಿಯನ್ನು ಎಷ್ಟು ಕ್ಲೋಸ್ ಆಗಿ ಹಿಡಿದ್ರು ಕೂಡ ಅಲ್ಲಿ ರೆಕಾರ್ಡ್ ಆಗೋ ಚಾನ್ಸಸ್ಸೇ ಇಲ್ಲ.
ಈಗ ಸೌಜನ್ಯ ಅವತ್ತು ಹೋಗ್ಬೇಕಾದ್ರೆ ಅವಳು ಯಾವಾಗಲೂ ಕೂಡ ಒಬ್ಬಳೇ ಹೋಗ್ತಾ ಇದ್ಲು. ಆದರೆ ಕ್ಲಾಸ್ ಲೇಟಾಗಿ ಅವಳು ಮನೆಗೆ ಹೋಗ್ತಾಳೆ ಅನ್ನೋದು ಕೂಡ ಮಾಹಿತಿ ಇದ್ದೇ ಮಾಡಿದ್ದಾರೆ ಅನ್ನೋದು ಅಲ್ಲಿ ಸ್ಥಳೀಯರ ಆರೋಪ. ಅಂದರೆ ಅವಳು ಒಬ್ಬಳೇ ಬರಬೇಕಾದ್ರೆ.
ನಾಲ್ ನಾಲ್ಕು ಗಂಟೆಗೆ ಅಷ್ಟು ಲೇಟ್ ನಾನು ಅಂದರೆ ನಾಲ್ಕು ಗಂಟೆ ಏನು ಕತ್ತಲೇನು ಇರಲ್ಲ ಅಂದರೆ. ಮತ್ತು ನನ್ನ ಪ್ರಕಾರ ಅವರು ಕಾಲೇಜಲ್ಲಿದ್ದರು. ಕಾಲೇಜಲ್ಲಿ ಒಂದು ಫಿಕ್ಸ್ ಟೈಮ್ ಇರಲ್ಲ, ಅಂದರೆ ಕೆಲವು ಸಮಯ ಬೇಗ ಬರ್ತಾರೆ, ಕೆಲವು ಲೇಟ್ ಬರ್ತಾರೆ. ತೋ ನಾ ಅಂದರೆ ನಾಲ್ಕು ಗಂಟೆ ಅಷ್ಟು ಲೇಟನ್ನೂ ಇಲ್ಲ, ಅಂದರೆ ತುಂಬ ಬೆಳಕೆಲ್ಲ ಇರ್ತದೆ.
ಸ್ವತಃ ಎಸ್ ಪಿ ಸಾಹೇಬರು ಹೇಳ್ತಾ ಇದ್ದಾರೆ ನಾಲ್ಕು ಗಂಟೆಗೆ ಸಾಕಷ್ಟು ಡೇ ಲೈಟ್.